ನನಗೂ ಗೊತ್ತಿಲ್ಲ ಏನಾಗುತ್ತೋ ಅಂತ. ಅಲ್ಲಿ ನೋಡು, ಅಲ್ಲೇ ಅಲ್ಲೇ ಇಣಿಕಿ ಇಣಿಕಿ ನೋಡ್ತಾ. ಕೈ ಹಿಡ್ಕೊಳ್ಳೋಣ ನಾವು, ಕೈ ಹಿಡ್ಕೊಂಡು ಇಳ್ಸೋಣ, ಕೈ ಹಿಡ್ಕೊಂಡು ಇಳ್ಸೋಣ. ಇದೇ ಮನೆ, ನಮ್ಮ ಮನೆ. Hey guys, finally part 2 vlog ಬರ್ತಾ ಇದೆ. Welcome back ನಿಮ್ಮೆಲ್ಲರಿಗೂ. ಅಯ್ಯೋ ಹೇಳಿ, ಇದೇನು ಊರ್ ಊರೇ ಕಾಯ್ತೈತೆ ಹೆಣ್ಣು ಗಂಡು ಬಂದಿಲ್ವಾ ಅಂತ. ಊರ್ ಮಧ್ಯಕ್ಕೆ ಬಂದ್ಬಿಟ್ಟಿದೀವಿ ಕೊನೆಗೂ ಮದುವೆ ಮಾಡ್ಕೊಂಡು, ಮದುವೆ ಮಾಡಿಸ್ಕೊಂಡ್ಬಿಟ್ಟು ಊರ್ ಮಧ್ಯೆ ಸರ್ಕಲ್ಗೆ ಬಂದು ನಿಂತಿದ್ದೀವಿ. ಈ ದೇವಸ್ಥಾನಕ್ಕೆ ಬರ್ತಾರೆ ಇವಾಗ ಕಾಯಿ ಹಾಕ್ಸ್ಕೊಳಕ್ಕೆ.
ಅಯ್ಯೋ, ಎಲ್ಲ ನೋಡ್ತಾವರಲ್ಲಿ ಹೆಣ್ಣು ಗಂಡೇನು ಅಂತ.
ನೋಡ್ಲಿ ಬಿಡು, ನೋಡ್ಲಿ, ನಾವು ವಿಡಿಯೋ ಶೂಟ್ ಮಾಡಕ್ ಬಂದಿದ್ದೀವಿ. ಮೆಚ್ಬೇಕಪ್ಪ ಇವ್ರ ಧೈರ್ಯನ, ಅಣ್ಣ ತಮ್ಮದಿರಿಬ್ರು ಧೈರ್ಯನ ಮೆಚ್ಬೇಕು. ಹಾ ಬರ್ತಾರೆ ಈಗ ಇನ್ನೊಂದ್ ಕಾರಲ್ಲಿ.
ಅಲ್ಲಿ ಬರ್ತಾ ಇದಾರೆ ಇನ್ನೊಂದ್ ಕಾರಲ್ಲಿ. ಇಲ್ಲಿ ಜಾಗ ಇನ್ನೊಂದ್ ಕಾರಲ್ಲಿ ಬರ್ತಾ ಇದಾರೆ ಅವ್ರು.
ಹಾ ಇನ್ನೊಂದ್ ಕಾರಲ್ಲಿ ಬರ್ತಾ ಇದಾರೆ. ಸುನಿ ಅಣ್ಣನ್ನೇ ಕಾರ್ ಡ್ರೈವರು, ಇನ್ನೊಂದ್ ಕಾರಲ್ಲಿ ಬರ್ತಾ ಇದಾರೆ.
ಅದೇ ತರ ಬರ್ತಾವ್ರೆ.
ನೋಡಲ್ಲ ಅವಮ್ಮನ ಇಣ್ಕಿ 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 ಏನ್ ಎಲ್ಲಾರು ಇಣಕಿ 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 ನೋಡ್ಕೊಂಡು ಈಗ ಹೋಯ್ತವ್ರೆ.
ಕಳ್ಳಾಟ ಆಡ್ತೈತೆ. ಇನ್ನು ಈಗಲ್ಲ, ಅಣ್ಣರ್ ಬರೋ ಮೂಮೆಂಟ್ ಅಲ್ಲಿ ಮಾಡ್ಕೋಬೇಕು, ಅವಾಗ ಸೂಪರ್ ಆಗಿ.
ಅದೇ ಅವಾಗ ಮಾಡ್ಕೋತೀನಿ ತಡಿ. ಇವಾಗ ಇಣಕಿ ಇಣಕಿ ಬಂದು ನೋಡೋಕ್ ಹೋಯ್ತಾರಲ್ಲ, ಅವ್ರನ್ನು ಮಾಡ್ಕೊಂಡೆ.
ಬೆಳಗ್ಗೆ
ಗೈಸ್, ನಾನಿದು ಪಾರ್ಟ್ 2 ವಿಡಿಯೋ ಮಾಡ್ಕೋತಾ ಇದ್ದೀನಿ. ಇವಾಗ ಊರಿಗೆ ಬಂದ ತಕ್ಷಣ ಎಲ್ಲರ ರಿಯಾಕ್ಷನ್ಸ್ ಹೇಗಿರುತ್ತೆ ಅಂತ ಇನ್ನು ನನಗೂ ಗೊತ್ತಿಲ್ಲ ಏನಾಗುತ್ತೋ ಅಂತ. ಇನ್ನು ಇವಾಗ ಬಂದು ಇಳ್ದಿದ್ದೀವಲ್ವಾ, ಇವಾಗ ಏನಾಗುತ್ತೆ ನೋಡೋಣ. ಕಾರಲ್ಲಿ ಬರ್ತಾರೆ ಅವರು, ಒಂದು ದೇವಸ್ಥಾನಕ್ಕೆ ಹೋಗಿದ್ದಾರೆ, ಇಲ್ಲೊಂದು ದೇವಸ್ಥಾನ ಇದೆ, ಅಲ್ಲಿಂದ ಬಂದ್ಮೇಲೆ ಗೊತ್ತಾಗುತ್ತೆ. ಹುಡುಗಿ ಮನೆಯವರು ಬರ್ತೀನಿ ಅಂತ ಹೇಳಿದ್ದಾರೆ, ಅವ್ರ ಚಿಕ್ಕಪ್ಪ ಎಲ್ಲ ಬಂದು ಮಾತಾಡೋಣ ಅಂತೆಲ್ಲ ಹೇಳಿದ್ದಾರೆ. ಅವ್ರು ಕಾಲ್ ಮಾಡಿ ಹೇಳಿದಾಗ ಕರೆಕ್ಟಾಗಿ ಬರ್ತೈತಲ್ಲ, ಅದಕ್ಕೆ ಕಾಯ್ತಾ ಇದ್ದೀವಿ ಇವಾಗ.
ಹ್ಞೂ ಸೂಪರ್ ಆಗಿ ಬರ್ತಾ.
ಇವಾಗ ಏನಾಗುತ್ತೋ ಗೊತ್ತಿಲ್ಲ, ಕಂಟಿನ್ಯೂ ಆಗ್ತಾ ಇದೆ. ಈ ವ್ಲಾಗ್ ಪಾರ್ಟ್ 2 ಅಲ್ಲಿ ಬರ್ತಿದೆ, ಪಾರ್ಟ್ 1 ಇನ್ನೊಂದು ಅಪ್ಲೋಡ್ ಆಗಿರುತ್ತೆ, ಅದು ಹೋಗಿ ನೋಡ್ಕೊಂಡು ಬನ್ನಿ ಮದುವೆ ಎಲ್ಲ ಹೆಂಗೆ ಮಾಡಿದ್ವಿ ಅಂತ. ಆ ಹುಡುಗಿ ಯಾಕೆ ಇಣ್ಕಿ ಇಣ್ಕಿ ನೋಡ್ತೈತಲ್ಲ,
ಹಂಗೆ ಅದ್ನು ಆ ಕಡೆಗ್ ತಿರ್ಗಿಸ್ಕೊಬಿಡಿ, ತಿರ್ಗಿಸ್ಕೊಬಿಡಿ ಆ ಹುಡ್ಗಿನ.
ನಗಾಡ್ತೈತೆ ನನ್ನ ನೋಡಿ.
ಈ ಹುಡ್ಗಿ ಇಣ್ಕಿ ಇಣ್ಕಿ ನೋಡ್ತಿದೆ ಅಂತ.
ಅಲ್ಲೋಡಲ್ಲಿ ಈಗ ನೋಡಿ ಹೊಡಿಕ್ ಹೋಯ್ತದೆ, ಎಲ್ಲ ಹೋಯ್ತು. ಹೆಂಗ್ ನೋಡ್ತಾರ ನೋಡು. ಕಾರ್ ಬಂತು.
ಆದ್ರೂ ಒಂಥರ ಎಂಟರ್ಟೈನ್ಮೆಂಟ್.
ಈಗ ಅಲ್ಲಿ ನೋಡು, ಅಲ್ಲೇ ಅಲ್ಲೇ ಇಣಕಿ ಇಣಕಿ ನೋಡ್ತಾ. ಅಲ್ಲಲ್ಲಲ್ಲ ದಡಪ್ಪ ಖುಷಿ ನೋಡ್ರ. ಅಲ್ಲಲ್ಲಲ್ಲಲ್ಲಲ್ಲ ಪಟಾಕಿ ಗಿಟಾಕಿ ಹೊಡಿಯೋದ?
ಎಲ್ಲ ಡಿಜೆ ಕಟ್ಸ್ಬಿಟ್ಟು ಡ್ಯಾನ್ಸ್ ಮಾಡೋಣ.
ನಾವೇ ಇದೀವಲ್ಲ, ನಾನು ಸುಮ್ಮನೆ ಅಣ್ಣನ ಇದೀವಲ್ಲ.
ಅದೇ.
ಈಗ ಬರ್ತಾವ್ರ ನೋಡಿ, ಈಗ ಚಂದ ಊರೂರೇ ಸರ್ಕೋತದ ಇವಾಗ. ಪಟಾಕಿ ಕಟಾಕಿ ಹೊಡೀರಿ. ಹ್ಞೂ ಇರ್ಲಿ ಬಿಡಿ. ಬಂದ್ರ ಎಲ್ಲರೂ ಕಾತುರದಿಂದ ಕಾಯ್ತಿದ್ದಾರೆ ನಿಮಗೋಸ್ಕರ. ಎಲ್ಲರೂ ಕಾತುರದಿಂದ, ನಾನು ಎಲ್ಲರದ್ದು ಕ್ಯಾಪ್ಚರ್ ಮಾಡಿದೀನಿ, ಯಾರು ಹಿಡ್ಕೊಡ್ತೀರ ಎಲ್ಲರದನ್ನು. ಕೈ ಹಿಡ್ಕೊಳ್ಳೋಣ ನಾವು, ಕೈ ಹಿಡ್ಕೊಂಡು ಇಳ್ಸೋಣ, ಕೈ ಹಿಡ್ಕೊಂಡು ಇಳ್ಸೋಣ.
ಹ್ಮ್ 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 ಎಲ್ಲ ಇದಕ್ಕೋಸ್ಕರ ಕಾಯ್ತಾ ಇದ್ರು.
ಕರ್ಪೂರ ತಾಂಡ.
ದೇವಸ್ಥಾನ ಅಲ್ಲಿ ಅವರು ಮಂದಿಯವರು.
ಹಳೆಕೋಟೆ. ಫೋಟೋಗ್ರಾಫರ್. ಅಯ್ಯೋ, ಎಲ್ಲರೂ ನನ್ನನ್ನು ಬಿಡ್ಬೇಡಿ. ಯಾರು ಯಾರಿಲ್ವಾ? ಯಾರಿಲ್ವಾ? ನಾವೇನಾ? ಬನ್ನಿ, ನಮ್ಮದೇ ದೇವಸ್ಥಾನ, ಬನ್ನಿ ಬನ್ನಿ ಬನ್ನಿ.
ಕೈ ಮುಕ್ಕೊಂಡು ಹೋಗೋದು.
ಹಾಂ, ಕೈ ಮುಗಿರಿ.
ಕೈ ಮುಕ್ಕೊಂಡು ಅಡ್ಬಿಟ್ಬಿಟ್ಟು.
ಹ್ಞೂ, ಅಡ್ಬೇಳಿ. ಇಲ್ಲಿ ಕರ್ಪೂರ ಹಚ್ಬಿಟ್ಟು ಮನೆಗೆ ಹೋಗ್ಬೇಕು. ಮನೆಗೆ ಹೋಗಿ ಕರ್ಪೂರ ಹಚ್ಚಿ ಮನೆಗೆ ಹೋಗ್ಬೇಕು. ಯಾರಿಲ್ವಾ ಇಲ್ಲಿ ಪೂಜೆ ಮಾಡೋರು?
ಪೂಜೆ ಮಾಡ್ಯಾರ ಅವರೇ. ಅವರು ಕೆಳಗಡೆಗೆ ಹೋಗ್ಬಿಟ್ಟಾರ.
ಹೌದಾ? ಹೇಳಿ.
ಕೆಳಗಡೆಗೆ ಹೋಗ್ಯಾರ.
ಹಾಂ, ಹಚ್ಚಿದ್ರಾ?
ಕರ್ಪೂರ ಹಚ್ಚಪ್ಪ.
ಇಲ್ಲಿ ಹಚ್ಬೇಕಾ? ತುಂಬ ದಿನ ಆದ್ಮೇಲೆ ಕೊನೆಗೂ ಆಗೋಯ್ತು. ಪ್ರದಕ್ಷಿಣೆ ಬನ್ನಿ.
ಕ್ಯೂರಿಯಾಸಿಟಿ.
ಕ್ಯೂರಿಯಾಸಿಟಿ.
ನಮ್ಮನ್ನ ಹಿಂಗ್ ನೋಡ್ತಿದ್ರು, ಹಿಂಗ್ ನೋಡಕ್ಕವ. ನಮ್ಮನ್ನ ಹಿಂಗ ನೋಡ್ತಿದ್ರು, ಬೈಕಲ್ಲಿ ಬರೋರು ಹಿಂಗ್ ನೋಡಕ್ಕವ.
ಹ್ಮ್, ಎಲ್ಲ ಸೇರ್ಕೊಂಡು ಹಳ್ಳಕ್ಕೆ ತಳ್ಳಿದ್ದೀರಾ ಅಂತ ಅವ್ರು ನೋಡ್ತಾ ಇದ್ದಿದ್ದು. ಅದು ಪಂಚಾಯತ್ ಕಟ್ಟಿ.
ಕೊಡವ, ಕಾಯಿ ಕೊಡವ, ಅಲ್ಲಿ ಒಂದು ಹಾಕಿ ಬರೋಣ. ನೀನೇ ಹಾಕಿ ಕೊಡು, ಕಾಯಿ ಕೊಡು. ಕವರ್ ಬೇಡ, ಬರೀ ಕಾಯಿ ಕೊಡುವ ಸಾಕು.
ಹೆಣ್ಣುಗಳು ಮಡಿಕಳಿ ಅಂತೆ.
ಎಣ್ಣೆಗಣ್ ಮಾಡಿ ಕೇಳಿ, ಒಂದೊಂದ್ ತಿಂಗ್ಳು ಇಟ್ಕೊಂಡ್ ಕಳ್ಸಿ.
ಮಡಿಕಳಿ. ಗೊತ್ತು ಗೊತ್ತು. ಆಯ್ತಲ್ಲ, ಇನ್ನೇನು ಎದ್ರಂಗಿಲ್ಲ ಮಾಡಂಗಿಲ್ಲ ಏನಿಲ್ಲ, ಅಷ್ಟೇ.
ಮುಗೀತಾ? ಅಷ್ಟೆ.
ಎಲ್ಲ ಮದ್ವೆನೂ ಆಯ್ತು. ಎಲ್ಲಿ ಕಡೆ ಬನ್ನಿ. ಇವ್ರೇನೋ ಹೇಳ್ತಿದ್ದಾರೆ, ಏನ್ ಹೇಳಿ? ಹೋಗೋಣ ಆಯ್ತಲ್ಲ, ರೆಡಿ ಮಾಡ್ಕೊಳ್ಳೋಣ ಆರ್ತಿಗೆಲ್ಲ ಅಲ್ಲಿ ಮನೇಲಿ. ಅವ್ರಿಗೆ ಹೇಳ್ಬರ್ತೀನಿ.
ಅವ್ರ ಕೈ
ಎಲ್ಲ ಹೂವನ್ನೇ ಹೆಣ್ಣು ಅನ್ಕೊಂಡು ಹೂವು ನೋಡ್ತಾವ್ರೆ. ಹೆಣ್ಣಿಲ್ಲ ಬಿಡಿ, ನೀವೇನ್ ಬಗ್ ಮಾಡಿದ್ರು? ಏನಂಟಿ ನೀವೆಂತ ಮದುವೆ ಮಾಡ್ತಿದ್ದು?
ಹಾಳೋಗಿರೋ ರೇಷ್ಮೆ ಸೀರೆ ಉಟ್ಕೊಂಡು ಹಾಳೋಗಿದ್ದೀರಾ ಅಂತ ಕೇಳ್ತಾರೆ ನಿಮ್ಮನ್ನ. ದೇವಸ್ಥಾನಕ್ಕೆ ಹೋಗಿದ್ರಾ? ಬನ್ನಿ ಬನ್ನಿ, ಒಳಗ್ ಬನ್ನಿ, ಒಳಗ್ ಬನ್ನಿ. ಇದೇ ಮನೆ, ನಮ್ಮ ಮನೆ.
ಯಾಕ ಪರ್ಕಿ?
ಹ್ಞೂ ಹ್ಞೂ, ಕಚ್ತೀನಿ. ಅಯ್ಯ, ಬಂದೇ ಬಿಟ್ರ ಇವರು? ಇವ್ರು ಬಂದೇ ಬಿಟ್ರ? ಬಂದೇ ಬಿಟ್ರಲ್ಲ ಇಲ್ಲಿ.
ಅಲ್ಲಿ ಅಡ್ಡಿನ ಸೇರಿ ಬಿಟ್ಟಿನ ಡಬ್ಬ ಅಟ್ಟುತ್ತಿದ್ದಿಲ್ಲಿ ಸೇರು.
ಸೇರ್ ತಗೋಬಾ ಇಲ್ಲಿ, ಆರತಿ ಮಾಡೋಣ.
ಬಾಟ್ಲಿ ನೀರ.
ಬಾಕ್ಲಿನ ಆರತಿ ಆರತಿ ರೆಡಿ ಮಾಡ್ಕೊಳ್ಳೋದ? ಅದೇ ದೀಪನ್ಯಾ?
ಮನೇಲಿ
ಹ್ಮ್.
ಅದ್ರಲ್ಲಿ ಐತಾ? ಇದೊಂಚೂರು ಗುಡ್ಸ್ಬಿಡ.
ಬೇಡ, ಇಲ್ಲ, ಕಾಸೇನು ಇಲ್ಲ.
ಇದು ಒಂದ್ ತಟ್ಟೆ, ಒಂದ್ ತಟ್ಟೆ ಕೊಡಮ್ಮ, ಒಂದ್ ತಟ್ಟೆ ಕೊಡಮ್ಮ, ಒಂದ್ ತಟ್ಟೆ, ಒಂದ್ ತಟ್ಟೆ. ಆರತಿ ಇಲ್ಲಿ ಇಲ್ಲಿ.
ಎಣ್ಣ ಬಿಡೋಣ.
ಒಂದೇ ಒಂದೇ ತಟ್ಟೆಗೆ ಅಲ್ವಾ ಆರತಿ ಮಾಡೋದು?
ಹೆಂಗಪ್ಪ, ನಮ್ಗೆ ಗೊತ್ತಿಲ್ಲ.
ಒಂದೇ ತಟ್ಟೆಗೆ ಅಲ್ವಾ? ಎರಡು ಎರಡು ಕೊಡಿ, ಎರಡು ಕೊಡಿ. ನಾನು ಅಯ್ಯ, ಎಣ್ಣೆ ಮಾತಾಡಿಕ. ಹ್ಞೂ, ಇಲ್ಲಿ ನಾನು ತಂದಿಟ್ಟಿದ್ದೀನಿ.
ಅರ್ಶಿನ ಕುಂಕುಮ ಎಲ್ಲ ಐತೆ.
ಅಲ್ಲೇ ಅವ.
ದೇವ್ರ ಮಲ್ಲ ನೋಡು. ಹ್ಞೂ ಹ್ಞೂ, ಸಾಕ್ ಬಿಡು, ಸಾಕ್ ಬಿಡಮ್ಮ, ಸಾಕ್ ಬಿಡಮ್ಮ.
ಒಂದಿಷ್ಟು ನೀರು.
ಆಮೇಲೆ ಅವ್ರ ಕೈಲಿ ಹಚ್ಚಿರಂತೆ ಸೊಸೆ ಕೈಲಿ.
ಒಂದು ಕೆಂಪುದು, ಒಂದು ಹಸಿರುದ.
ಅಕ್ಕ, ನಾನು ಆರತಿ ಮಾಡ್ತೀನಿ, ವಿಡಿಯೋ ಮಾಡ್ಕೊಡ್ತೀರಾ?
ಹ್ಞೂ.
ಸಾಕು.
ನೀನ್ ಎಲ್ಲ ತನೂ ವಿಡಿಯೋ ಆಗ್ಲೇಬೇಕು ಕೊಡು, ನನ್ ಬೇಡ. ನೋಡಿ ಗೈಸ್, ಇವ್ರ ಮಗಳಾಗ್ಬೇಕಂತೆ ಆರತಿ ಮಾಡ್ತಿದ್ದಾರೆ ನೋಡಿ ಗೈಸ್.
ಏನಾಗ್ಬಿಡುತ್ತೆ, ಮದ್ವೆನೇ ಮಾಡಿದೀವಂತೆ ಆರತಿ ಮಾಡ್ಬಾರ್ದ ಮಗಳು?
ಹೌದು, ಮಾಡ್ಬೋದು ಮೇಡಮ್, ಮಾಡಿ, ನಿಧಾನಕ್ಕೆ ಮಾಡಿ ಮೇಡಮ್.
ಬನ್ನಿ ಆಚೆ ಬನ್ನಿ.
ಓಕೆ ಓಕೆ,
ಅಲ್ಲಲ್ಲ.
ಎಲ್ಲಿ ಇನ್ನು ಯಾವಾಗ? ಅಯ್ಯೋ, ಅಂತೋಯ್ತು.
ನಿಂಗೆ ಸರಿ ಕಚ್ಚಿಲ್ಲ ಅಷ್ಟೇ.
ಇದು ಇಸಿ ಬಿಟ್ಟು ಕಚ್ಚವ.
ನಾವು ಬೇಡ.
ಮನಗಿದ್ದು
ಕ್ಷಮೆ ಬಲಿ ಬಗ್ಗೆ ಬೆಲ್ಲ.
ಹ್ಞೂ, ಮತ್ ಆಗ್ಲೇ ಬರೋದಲ್ವಾ? ಇಷ್ಟ ಕಂಡ್ರೆ ಎಷ್ಟು ನಿಧಾನ ಬಂದೆ.
ಹೇಳಲೇ.
ಸಾಕು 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 ಸಾಕು.
ಮಾಡ್ಬೇಕಾ?
ಪ್ರಸಾದ ಕೊಟ್ರಿ, ಹೂ ಕೊಟ್ರಲ್ಲ.
ದುಡ್ಡು ಹಾಕ್ಬೇಕೇನಪ್ಪ?
ಮತ್ತೆ
ಚಿಲ್ರೆಯಾ?
ಹಾ,
ಮತ್ತೆ ಚಿಲ್ರೆ ಎಲ್ಲ ನೋಟು.
ಚಿಲ್ರೆನೂ ಕೊಟ್ಬಿಟ್ನಲ್ಲ.
ಅಲ್ಲಿ ಪಕ್ಕದಲ್ಲಿ ಇಸ್ಕೊಳ್ಳಿ ಕಲ್ಲ.
ತಗಳ. ಏನ್ ಮಾಡ್ದೆ ಚಿಲ್ರೆ ಇಲ್ಲವೇ? ಹಾಕಳೆ. ಏಯ್, 500 ಹಾಕು, 50 ರೂಪಾಯಿ ಹಾಕ್ತಾನೆ. 10 ರೂಪಾಯಿ ಕೊಳ್ಳ.
ಏ, ಎಷ್ಟು ಹಾಕಣ.
1 ರೂಪಾಯಿ ಕೊಳ್ಳ ಸಾಕು. 10 ರೂಪಾಯಿ ಹಾಕ, 1 ರೂಪಾಯಿ ಇಲ್ಲ.
ನೀರ್ ಹಾಕ್ತೆ ಬಿಡು.
ಏ ಅಕ್ಕ, ಈಗ ಇನ್ನು ಮುಂದಕ್ಕೆ ಎಳಿಯಕ್ಕ, ಇಲ್ಲಿ ಚಂದಿದ್ ಮುಂದಕ್ಕೆ.
ಅವಳು ಇದಕ್ಕಾರ ರೀಚ್ ಮಾಡಿರೋದ್ಕಾರ ಇದ್ ಮಾಡ್ಬಾರ್ದ, ಒಂದ್ 500 ರೂಪಾಯಿ ಹಾಕ್ಬಾರ್ದ?
ಓ ಮೈ ಗಾಡ್, ಬೇಡ, ಹಂಗ ಹಾಕದ್ರ ಬೇಡ.
ಫೇಮಸ್ ಮಾಡ್ಬಿಟ್ಟವಳೆ ಊರೊಳಗೆಲ್ಲ.
ಫೋಟೋ ಬಂದೈತೆ, ಎಲ್ಲಿ ಫೋಟೋ ಶೂಟ್ ಆಯ್ತಿದ್ವು ಅಂತ ನೋಡ್ತಾ ಇದೀವಿ.
ಹ್ಞೂ, ಫೋಟೋ ಮೇಲೆ
ಚೆನ್ನಾಗಿ ಎಡಿಟ್ ಮಾಡಿದ್ನಾ?
ಸೂಪರ್ ಆಗಿ ಫೋಟೋ.
ಏ, ಯಾಕಮ್ಮ ಲಾಂಗ್ ಹಿಡ್ಕೊಂಬಿಟ್ಟೆ?
ಇದು ಹೇಳಿ ಚಂದು ಚಂದು.
ಇವ್ರು ಕಾವ್ಯ ಅಂತ.
ತೊಳಿ ತೊಳಿ.
ಇವ್ರು ಚಂದು.
ಕಾಲ್ ತೊಳಿ.
1 ರೂಪಾಯಿ ತಗಲ್ಲ.
ಚಂಬಡಿಗೆ ಹಾಕ್ಬಿಟ್ಟು. ಆ?
ಅಲ್ಲಿ ಯಾರಿಗೆ ಕೊಟ್ಟನ ಕಣಪ್ಪ ಒಂದಿಷ್ಟು.
ಬೆಳಗನ.
ಅಯ್ಯೋ, ಚಿಲ್ಲರ್ದಲ್ಲಿ ನೋಟ್ನ ಕೊಡು.
1 ರೂಪಾಯಿ ಕೊಡು.
1 ರೂಪಾಯಿ ಹಾಕ್ತಾರಲ್ಲ.
500 ಹಾಕ್ತೀನಿ.
1 ರೂಪಾಯಿಗೆ ಹಾಕೋದು, ಇನ್ನೇನು 500 ರೂಪಾಯಿ ಹಾಕ್ತಾರ?
ಇದ್ರೊಳಗೆ 1 ರೂಪಾಯಿ ಹಾಕಿ.
2 ರೂಪಾಯಿ ಕಣ ಇದು.
ಇದ್ರೊಳಗೆ ಹಾಕಿದ ಚಂಬಡಿಗೆ ಹಾಕಿ.
ಚಂಬಡಿಗೆ ಹಾಕ್ಬೇಕಲ್ಲ.
ಹಾ, ಹಾಕಿ.
ಇನ್ನು 500 ರೂಪಾಯಿ ಹೊಡಿತಾವಲ್ವ?
ಬೇಡ ಕಣಣ್ಣ ನಂಗೆ.
ಆಮೇಲೆ ಕೊಟ್ಟೋಗ್ಬೇಕಾದ್ರೆ ಈಗ ಹಾಕಿರೋ ನನಗೆ ಹೋಗ್ಬಿಡ್ತು.
ಏನಾಗಲ್ಲ.
ಹಂಗೆ ಸರಿಯಾಗಿ ವಿಡಿಯೋನೇ ಮಾಡಿಲ್ಲ ನಂಗೆ ಹೇಮಕ್ಕ. ಇಟ್ಕೊಂಡ್ರೆ ಕುಡಿದಂತ ಎಲ್ಲಿ ತೆಗ್ದೆ? ಏನೋ ತಕ್ಕೊಂಡ. ಹ್ಞೂ, ಆಯ್ತು. ಒದ್ದೆಡ್ಗೆ ಒಳಗೆ ಹೋಗ್ಬಿಡ್ಬೇಕು ರೂಮ್ಗೆ. ಸೇರು ಯಾರು ಕ್ಯಾಂಡಿಡೇಟ್ ನಿಂತ್ಕೊಂಡಿರಿ ಇಟ್ಬಿಡವ ಆತಗೆ. ಬೆಲ್ಲ ತತ್ತಾ ಇದಾರೆ ಇವ್ರು. ಸೇರೋದು ಅದು. ಠಣ್ ಠಣ್ ಅಂತ ಹಿಡ್ಬಿಟ್ಟಿದೀನಿ ಎಲ್ಲಾರನ್ನೂ. ಇಣಕ್ ಇಣಕ್ ನೋಡ್ದಾರ್ನೆಲ್ಲ ಹಿಡ್ಬಿಟ್ಟಿದೀನಿ. ಯಾರು ಇಣಕ್ ನೋಡಿದ್ರೆ ಎಲ್ಲಾರನ್ನೂ ಶೂಟ್ ಮಾಡಿದೀನಿ. ಯಾರು ಹಿಂಗ್ ಇಣ್ಕಕ್ ನೋಡಂಗಿಲ್ಲ, ಹಿಡ್ಬಿಡೋದು ಹಿಂಗೆ ಒಳಗೆ ಪರ್ಸದ ಬಿಡೋರು. ಒಂದೆರಡು ಸ್ಟೆಪ್ ಹಾಕು. ಅವ್ರು ಬರೋಗಂಟೆ ಯಾಕೈತಣ್ಣ? ಒಂದೆರಡು ಸ್ಟೆಪ್ ಹಾಕು, ಎಂಟರ್ಟೈನ್ಮೆಂಟ್ ಆಯ್ತದೆ. ಸೊಂಟ ಬಿಟ್ಟು ಕೈ ಕಾಲು ಆಡ್ತು. ಒಂದ್ ಕಡೆಗೆ ನಾನು ಹೋಗಿ ಹತ್ತಾಕ್ಬಿಡ್ತೀನಿ.
ನೀನು ನಮ್ಮ ಪುರುಷಮ್ಮಿ ಕಳಿಸ್ತದೆ.
ಯಾರು? ಪ್ರೇಮಕ್ಕ ಅಲ್ಲಿ ನಿಂತವ್ರೆ. ಬೇಕಾ? ಪ್ರೇಮಕ್ ಬೇಕಂತೆ, ಬೇಕಂತೆ, ಬೇಕಂತ. ನೀವು ಅಪ್ಪನ ಮದ್ವೆ ಅಪ್ಪಯ್ಯ, ಅಪ್ಪಯ್ಯ, ನಿನ್ ಮದ್ವೆ ಅಂತ, ನಿನ್ ಮದ್ವೆ. ಎಂತ ಮಕ್ಳಿಗೆ ಜನ್ಮ ಕೊಟ್ಬಿಟ್ಟೆ ಅಣ್ಣ ನೀನು. ಹೇಳಿ, ಇದು ಸೇರ್ಗಿಡಿ. ಎಂಥ ಮಕ್ಳು ಎತ್ಬಿಟ್ಟಿದ್ಯಾ ನೋಡು, ಎರಡು ಹೆಣ್ಮಕ್ಳು.
ಇದ್ರೊಳಗೆ ಕಾರೊಳಗೆ ಬ್ಯಾಗ್ ಐತಲ್ಲ ನಂದು.
ಏಕೆ?
ಯಾಕೆ
ಬೆಲ್ಲ ಬರೀ.
ಅಷ್ಟೇ, ಇನ್ನೇನು ಮಾಡ್ಕಂಗಿಲ್ಲ. ಅಕ್ಕಿ ಮೇಲೆ ಬೆಲ್ಲ ಮಾಡ್ಕೋದಷ್ಟೇ. ಪಕ್ಕದ ಮನೆ ಹೊಸ್ದಾಗ್ ಮಾಡ್ಕಂಟಿ. ಎಲ್ಲಿ ಮಾಡ ಮತ್ತೆ ಎಲ್ಲಿ ಮಾಡ್ಕನದು ಏನು ನಾನು?
ಕೇಳ್ಬೇಕು ಆ ಕಾಲದಾಗ ಹೆಂಗ್ ಸಂಪ್ರದಾಯ
ಮುಂದ್ಕಿಟ್ಟಾರ ಒಬ್ಬೊಬ್ರು.
ಹಾ, ಕ್ಯಾಚ್ ಹಿಡ್ಕೊಳಕ್ ಯಾರಲ್ಲಿ ಇಂಗ್ಲೀಷ್ ತರ ಕೇಳಿ.
ಜಾಸ್ತಿ ಅಂದ್ರೆ ಇನ್ನು ಬಾಳ ತಿರ್ಗಡ.
ಸೇರ್ ಸಮೇತ ಹಿಂದಿನ ಬಾಗ್ಲು ಹೊರಟೋಯ್ತದೆ. ಬಲಗಾಲಲ್ಲಿ ನೀಟಾಗಿ ಅಕ್ಕಿ ಎಲ್ಲ ಮನೆ ತುಂಬಾ ಆಗೋ ತರ ಒದಿಬೇಕು.
ಮೀಡಿಯಂ ಆಗಿ ಜೋರಾಗಲ್ಲ.
ನಾಳೆ ಓದಿತೀರಾ? Very good. Welcome, welcome to my home. Sorry, welcome to your home. Welcome to your home ಅಣ್ಣ, welcome to your home.
ಧೂಪ.
ಹೌದು, ಯಾರು ಅಲ್ಲ ಇದು.
Welcome to Raji ಅಣ್ಣನ ಹೋಮ್.
ಗೌರಮ್ಮಂದು.
ಗೌರಮ್ಮಂದು ನೋಡಿ. ಗೌರಮ್ಮ ಬನ್ನಿ, ಬಂದಾಯ್ತು.
ಬಲಿ ಬಲಿ. ಬಂದ್ರೆ ಮನ್ಯಾಕ
ನೀವು ಬಾಚಿ, ನೀವು ಬಾಚಿ.
ಮನ್ಯಾಕ ಬಯಾಕ ಬಲಿ ಹೇಗಮ್ಮಕ್ಕ.
ಒತ್ತದು ಒತ್ತದು ನೀವೇ, ಬಾಚೋದು ನೀವೇ. ಆ ಗಂಧದ ಕಡ್ಡಿ ಇದ್ವಲ್ಲ, ಪೂಜೆ ಮಾಡ್ಬೇಕಿತ್ತಲ್ಲ.
ಅಯ್ಯೋ, ಈ ಹಿಂಗ್ ಬರ್ತೀನಿ ಅಂತ ಹೆಂಗ್ ಗೊತ್ತಿತ್ತು? ಈಗ ಚಂದನ್ ಬಂದ್ರೆ ನಾನು ನೆನ್ಕೊಳ್ಳಲ್ಲ.
ರಂಗಿದ್ ಬಿದ್ದಿಲ್ತಾನೆ ಯಾಕಂಗೆ ಜನ ಕ್ಯೂರಿಯಾಸಿಟಿ ಆಗವ್ರೆ.
ಅಲ್ಲ ಕಣಣ್ಣ, ನಿಮ್ ಊರಲ್ಲಿ ಎಷ್ಟ್ ಜನ ಲವ್ ಮ್ಯಾರೇಜ್ ಆಗಿರ್ಬೋದು? ನೀವ್ ಒಬ್ರೇ ತಾನೇ ಹಿಂಗ್ ಬಂದಿರೋದು?
ಹೌದು.
ಬೆಳಗ್ಗೆ ಮದ್ವೆ, ಸಂಜೆಗ್ ಮನೆ ಊರೊಳಗೆ ಬಂದಿರೋ ನೀವು ಅವ್ರೊಬ್ರೇ ಇವ್ರ ಊರಲ್ಲಿ.
ಮಂತ್ರ ಕವಟ್ ಮಾಡಕ್
ಇನ್ನೆಲ್ಲರೂ ಕದ್ದೋಗೋದು, ಔಸ್ಕೊಳ್ಳೋದು.
ಯಾರು ಬರಕ್ಕಲ್ಲ.
ಅದೇ ಇವ್ ಅಲ್ಲ, ಇವ್ ಚಿಕ್ಕಪ್ಪ ಬಂದು ಅರ್ಧ ಗಂಟೆ ಆಗಿ ಕೂತದ್ದು ಅಂತ.
ಡೈರೆಕ್ಟ್ ಆಗಿ ಮದ್ವೆ ಆಗಿ ಊರಿಗೆ ಬಂದು ಊರ್ ಮಧ್ಯೆ ಎಲ್ಲ ಕಾಯಿ ಹಾಕೊಂಡು ಹುಡುಗರೆಲ್ಲ ಎತ್ತಿ ಮೆರ್ಸಿ ಒಳಗಡೆ ಕರ್ಕೊಂಡ್ ಬಂದವ್ರೆ.
ಅವ್ರ ಚಿಕ್ಕಪ್ಪ ಅರ್ಧ ಗಂಟೆ ಕೂತು ಹೋಯ್ತಪ್ಪ.
ನೋಡ್ಕೊತಾವನೆ, ನಾನ್ ಯಾರು ನೋಡ್ಸ್ಕೊಬರೋಣ ಅಂತ.
1000 ಜನ ಅವ್ರೆ ಏನೋ ನಮ್ಮೂರಲ್ಲಿ.
1000 ಮೇಲೆ ಲವ್ ಸ್ಟೋರಿ, ಲವ್ ಮ್ಯಾರೇಜ್ ಆಗಿದೆ. ಯಾರು ಹಿಂಗ್ ಬಂದಿಲ್ಲ.
ದೀಪಕ.
ಏನೇನೋ ಗಲಾಟೆ ಗಿಲಾಟೆ ಏನಾದ್ರು ಒಂದ್ ಆಗಿರುತ್ತೆ. ಇದು ಒಂದೇ ಸದ್ಯಕ್ಕೆ ಇನ್ನು ಪೀಸ್ಫುಲ್ ಆಗಿದೆ.
ಒಳ್ಳೇದಕ್ಕೆ ಒಳ್ಳೆ ಬೆಲೆ ಇದೆ.
ಹೌದು ನಿಜ, ನಾನು ಅದನ್ನೇ ಹೇಳ್ದೆ. ಒಳ್ಳೆ ಹುಡುಗ ಆಗಿರೋದಕ್ಕೆ ಒಂದೇ ಊರಲ್ಲಿ ಬೇಗ ಮದ್ವೆ ಆಗಿರೋದು.
ಅಷ್ಟೇ ಅಷ್ಟೇ.
ಮದ್ವೆ ಆದ್ರೂನು ಇಷ್ಟು ಕರೆಕ್ಟಾಗಿ ನೆಮ್ಮದಿಯಾಗಿ ಬಂದ್ ಸೇರಿರೋದು.
ನೋಡ, ಒಳ್ಳೇದಕ್ಕೆ ಜೀವನ ಇವತ್ತು ಒಳ್ಳೇದೇ ಇದೆ.
ಹೌದು ನಿಜ. ನಮ್ಮ ಅಣ್ಣ, ನಮ್ ಚಿಕ್ಕಪ್ಪ ಅಲ್ವಾ? ನನ್ನ ಹೆಸರು ಉಳ್ಸ್ಬಿಟ್ಟೆ ಕಣಣ್ಣ.
ಚಿಕ್ಕಪ್ಪ ಕಣವ, ಒಂದು ಒಳ್ಳೆ ಬೆಲೆ ಇದಕ್ಕೆ ಒಳ್ಳೇದೇ ಇದೆ.
ನಿಜ. ಹೆಂಗೋ ನಮ್ಮ ಹೆಸರೆಲ್ಲ ಉಳ್ಸಿ ನಮ್ಮ ಮರ್ವಾದಿ ಕಾಪಾಡಿದ್ಯಾ.
ಇವತ್ತು ಮದುವೆ ಕರ್ಕೊಂಬಂದನೆ, ಅದು ಗಂಡುಗಾರಿಗೆ.
ಹೌದು. ಅಯ್ಯೋ ಅಯ್ಯೋ, ಎಲ್ಲರೂ ಬೇಡ ಇವತ್ತು ಊರೊಳಗೆ ಹೋಗೋದು ಅಂತ.
ಯಾರ ಊರಲ್ಲಿ ಬರ್ತದ್ರ?
ಇವ್ರು ಇಲ್ಲ, ಹೋಗೇ ಹೋಯ್ತೀನಿ ನಾನು.
ಮತ್ತೆ
ಬರ್ದಮ್ಮ ಮಂತ್ರದಲ್ಲಿ ಹೋಗಲಿ ಓ ಪಾರಿನ.
ಯಾರು ಏನ್ ಮುಡ್ತಾರ ನೋಡೋಣ ಅಂತ. ಗಡಿ ಗಡಿ ಸಾಕಾಯ್ತು. ರಜನಿಕಾಂತ್ ತಗ್ಗದೇ ಇಲ್ಲ.
ಗುಂಡೆಗಳಾಗಿ.
ನಾವು ಹೊರಡದ
ಮುಹೂರ್ತ ಎಲ್ಲ ಮಾಡಿಸಿ.
ಅಣ್ಣ ರೆಡಿ.
ಮೋಟ್ರ್ ತಕ ಹೋಯ್ತಪ್ಪ ಅವನೇ ಹಾಕೊಂಡು.
ಮೋಟ್ರ್ ಹತ್ತಕ್ ನಾಳೆಯಿಂದ ಹೋಗದೆ.
ಒಳ್ಳೆ ರೇಷ್ಮೆ
ನಮ್ಮ ಆಗ್ಲೇ ಅಲ್ಲೇ ಹೋಗ್ತಾರೆ ಕೆಳಗೆ.
ಒಳ್ಳೆ ರೇಷ್ಮೆ ಶರ್ಟ್, ರೇಷ್ಮೆ ಪಂಚ ಹಾಕೊಂಡು ಮೋಟ್ರ್ ಎತ್ತತ್ತಾದ್ರೆ ಹೆಂಗಿರುತ್ತೆ.
ಪಂಚೆ, ರೇಷ್ಮೆ ಶರ್ಟು. ಇರ್ಲಿಲ್ವಾ? ಇರ್ಲಿಲ್ವಾ?
ಅಣ್ಣಂದು ಹೊಸ ಎತ್ತು.
ನೆಗಿಬೇಡ, ನೆಗೆದಾಡ್ಬೇಡ ಪ್ಲೀಸ್. ಬನ್ನಿ, ನಾನು ಒಳಗಡೆಗೆ ಹೋಗಿರ್ತೀನಿ. ನಾನು ಲಾಕ್ ಮಾಡ್ಕೊಂಡು ಹೋಗ್ಲಾ? ನನ್ನ ಕಾರ್ ಲಾಕ್ ಮಾಡಬೇಕು ಅಣ್ಣ. ಅಲ್ಲೇ ಸರಿನೇ ಹೋಗ್ಬಿಡಲ್ಲ, ನಾರ್ಮಲ್ ಡ್ರೆಸ್ಸಿಗೆ ಬಂದಲ್ಲಣ್ಣ. ಏಯ್,
ಇದು ಹಳ್ಳಿ ಕಣವ.
ನಾರ್ಮಲ್ ಡ್ರೆಸ್ ಒಂದು ಟರ್ಕಿ ಟವಲ್ ಹಾಕೊಂಡು ಒಂದು ರೌಂಡ್ ಬಾ ಹೋಗೋಣ.
ಅಲ್ಲಲ್ಲ, ಇದು ಹಳ್ಳಿ, ಇದು ಹಳ್ಳಿ, ಇದು
ಹೋಯ್ತೀನಿ ಈಗ.
ಈಗ ಟರ್ಕಿ ಟವಲ್ ಹಾಕೊಂಡು ಒಂದು ರೌಂಡ್ ಹೋಯ್ತದೆ.
ಟೌನೇ ಬೇರೆ, ಹಳ್ಳಿ ಬೇರೆ.
ಬರ್ಬೋದಾ?
ಬನ್ನಿ ಬನ್ನಿ, ಆ ಥರ ಬರಬೇಡಿ ಮೇಡಮ್ ನೀವು.
ಬರ್ಬೋದಾ? ಬರ್ಬೋದಾ?
ಆಮೇಲೆ
ಹಂಗೆಲ್ಲ ಏನೂ ಇಲ್ಲ, ನಂಗೂ ಗೊತ್ತು. ನಿಮ್ಗೆ ಅಮ್ಮ, ನನ್ನ ದೊಡ್ಡ ಸೊಸೆ, ನನ್ನ ಚಿಕ್ಕ ಸೊಸೆನೂ ಏನು ಹಂಗಿಲ್ಲ ಕಣವ, ಹೋಯ್ತಾ ಬೈತಾ ಪ್ರೀತಿಯಾಗಿ ತೋರ್ಸ್ ನೋಡ್ಕೊ ಸಾಕು ಅಂತ ಹೇಳ್ತಿತ್ತು. ಅದಕ್ಕೆ ನಾನು ಹೇಳಿದೆ, ಪ್ರೀತಿ ಕೊಡಿದ್ರೆ ಬಡ್ಕೊಂಡೆ ಬಿಡ್ತಾಳೆ ನಮ್ಮ ಅಕ್ಕ.
ಹೌದು, ನಿಜ.
ನೀನ್ ಬೇಕಾದ್ರೆ ದುಡ್ಡು ಕೊಡ್ಬೇಡ, ಪ್ರೀತಿ ಕೊಡ್ಬಿಡು ಸಾಕು, ಎಲ್ಲರೂ ಬಡ್ಕೊಂಡೆ ಬಿಡ್ತಾಳೆ ಅವಳು ಅಂತ ಹೇಳಿದೀನಿ.
ಅಷ್ಟೇ.
ಅಳಿಸ್ಬೇಕು ಅಂದ್ರೆ ಪ್ರೀತಿ ಕೊಡ್ಬೇಡ, ಚೆನ್ನಾಗಿ ಅಳ್ತಾಳೆ.
ಇದ್ರೊಳಗ ಅದ್ರೊಳಗ ಡಿಂಗ್ ಡಾಂಗು ಸರ ಅವಲ್ಲ, ಅವ ಕೊಡಿ, ಇವು ಹಳೆವು ಚೈನ್ ಅವಲ್ಲ, ಅವೆಲ್ಲ ಹಾಕ್ಬಿಟ್ಟು ಅವ್ರು ಅವರಪ್ಪ ಬಂದ್ರೆ ಕೊಟ್ಟು ಕಳ್ಸಕ್ಕೆ.
ಇದ್ರೊಳಗಡೆ ಹಾಕಿ ಅಪ್ಪ ಚಿಕ್ಕಪ್ಪ ಬಂದ್ರೆ ಕೊಟ್ಬಿಡ್ತೀನಿ.
ಅವ್ರು ಬೇಡ ಏನು.
ನಾನಿನ್ನು ಇವಾಗ ನನ್ನ ಮಕ್ಳು ನೋಡಕ್ ಹೋಗ್ಬೇಕು ನಮ್ಮ ಅಮ್ಮನ ಮನೆಗೆ.
ಕಾಲ್ಗೆ ಜರಕ್ಕೆ ಕೊಟ್ರು.
ಇವಾಗ ಬೇಗ ಹೋಗಿ ಅವ್ರಿಗೆಲ್ಲ ಹೇಳ್ಕೊಟ್ಟು, FA 1 start ಆಗಿದೆ ಬೃಂದವ್ರಿಗೆ, ಅವ್ರಿಗೆಲ್ಲ ಹೇಳ್ಕೊಟ್ಟು ಇವಾಗ ಮನೆಗೆ ಕರ್ಕೊಂಡು ಹೋಗ್ಬೇಕು. ನಾಳೆಯಿಂದ ಸ್ಕೂಲು, ನಂದು ಕಂಟಿನ್ಯೂಸ್ ಆಗಿ ಜಾಬ್. ನಾನು ಏನು ಕೆಲಸ ಮಾಡ್ತೀನಿ ಅಂತಲೇ ಹೇಳಿದೆ, ಸುಮ್ಮನೆ ಹೇಳ್ತಾ ಇದ್ದೀನಿ ಜಾಬ್ ಅಂತ. ನಾನು ನಾಳೆಯಿಂದ ಕೆಲ್ಸಕ್ಕೆ ಹೋಗ್ತಾ ಇದ್ದೀನಿ, ಏನು ಕೆಲಸ ಅಂತ ಗೊತ್ತಾಗುತ್ತೆ.
ಸರ ಅವ ಹಾಕಲಕ್ಕಂತ ಹೋಗು.
ಅಲ್ಲ, ಬಳೆನೂ ಹಾಕೊಳ್ಳಿ, ಬಳೆಗೆ ಬಳೆ ಹೆಂಗೂ ಇದಕ್ಕೆ ಮುಂದಕ್ಕೆ.
ಬೇಡ ಬಿಡಿ.
ಸಿಂಪಲ್ ಸಿಂಪಲ್, ನಾನಾಗಬೇಕಿತ್ತು ಇಷ್ಟೊತ್ತಿಗೆ ಜಾತ್ರೆ ಮಾಡಕ್ ಬಿಡುವೆ. ನಿಮ್ಮ ಮನೆ ಹೇಳಿ ಹೆಂಗಿದೆ?
ನಾನೇ ತುಂಬಾ ಚಿಕ್ಕದು.
ಚಿಕ್ಕಿದೆನಾ? ನಿಮ್ಮ ಮನೇಲಿ ನಿಮ್ಮಮ್ಮ, ನೀವು, ನಿಮ್ಮಪ್ಪ, ನಿಮ್ಮ ತಮ್ಮ, ನಿಮ್ಮ ಅಜ್ಜಿ.
ನಮ್ಮಪ್ಪ, ನನ್ನ ತಮ್ಮ, ನಾನು. ನಮ್ಮ ಅಜ್ಜಿ ಇರ್ಲಿಲ್ಲ ನಂಗೆ.
ಮತ್ತೆ ಎಲ್ ಇವಾಗ ಫೋನ್ ಮಾಡಿದ್ರಲ್ಲ ಅವ್ರು ಯಾರು ಅಜ್ಜಿ ಅಂತ?
ಅವರು ಚಿಕ್ಕಪ್ಪನ ಅಮ್ಮ, ಅವ್ರು ಬೇರೆ.
ಹೌದಾ? ನಿಮ್ ಚಿಕ್ಕಪ್ಪ ಅಂದ್ರೆ ನಿಮ್ಮ ಅಪ್ಪಂಗೆ ಚಿಕ್ಕಪ್ಪನ ಮಗನಾ?
ಆದ್ರೆ ನಮ್ಮಮ್ಮ, ನಮ್ಮಪ್ಪ ಹಿರಿಯಂಟಿ ಮಗ, ಅವ್ರ ಕಿರಿಯಂಟಿ ಮಗ, ಅವ್ರು ಚಿಕ್ಕಮ್ಮ ಆಗಲ್ಲ, ಅಜ್ಜಿ ಆಗಲ್ಲ.
ಹೌದಾ? ಓಕೆ ಓಕೆ ಓಕೆ. ಹಂಗಾದ್ರೆ ಇದು ನಿಮ್ಮ ಮನೆ ಈಗ.
ಇದು ನಮ್ಮನೆ.
ಇವಾಗ ಹೆಂಗೋ ಮನೆ ಆಗಿದೆ, ಫ್ಯಾಮಿಲಿ ಆಗಿದೆ. ಈಗ ಹೋಗಿದ್ದೆಲ್ಲ ಹೋಯ್ತು, ಬಂದಿದ್ದೆಲ್ಲ ಬಂತು ಅಲ್ಲ ಆಂಟಿ? ಪಾಸ್ಟ್ is past, ಬಿಟ್ಬಿಡ್ಬೇಕು. Present only ಅಷ್ಟೇ ಇವಾಗ. ಪ್ರೆಸೆಂಟ್ ಆ್ಯಂಡ್ ಫ್ಯೂಚರ್ ನಿಮ್ಮ ಕೈಲಿದೆ, ಪಾಸ್ಟ್ ಬಿಟ್ಬಿಡ್ಬೇಕು. ಮತ್ತೆ ಚೆನ್ನಾಗಿರಿ, ನಾವು ಅವಾಗ ಹೋಗಿ ಬರ್ತಾ ಇರ್ತೀವಿ.
ಬನ್ನಿ.
ರಿಸೆಪ್ಷನ್ ಮಾಡಿದ್ರೆ ಬರ್ತೀವಿ ಅಷ್ಟೇ.
ಅವ್ರು ಕೇಳಿ
ಪ್ರೀ ವೆಡ್ಡಿಂಗ್ ಶೂಟ್ಸ್ ಎಲ್ಲ ಮಾಡಿಸ್ಕೊಬಿಡಿ. ಇಲ್ಲ, ಇನ್ನೇ ಪ್ರೀ ವೆಡ್ಡಿಂಗ್, ವೆಡ್ಡಿಂಗ್ ಆಗೋಯ್ತಲ್ಲ, ಪೋಸ್ಟ್ ವೆಡ್ಡಿಂಗ್ ಶೂಟ್ಸ್ ಮಾಡ್ಕೊಬಿಡಿ. ಇನ್ನೇನು ರಿಸೆಪ್ಷನ್ ಎಲ್ಲ ಗ್ರ್ಯಾಂಡಾಗಿ ಮಾಡಿದ್ರೆ ಅವಾಗ ಬರ್ತೀವಿ ಅಷ್ಟೇ. ಇನ್ನು ಎಲ್ಲಿ ಬರೋಕ್ಕಾಗುತ್ತೆ, ಮಕ್ಳು ಸ್ಕೂಲು ಅದು ಇದು ಅನ್ಕೊಂಡು ಬರೋಕ್ಕೆ ಆಗಲ್ಲ ಕಡೆಗೆ. ಆದ್ರೂ ಒಂದೊಂದ್ಸಲಿ ಬರೋಣ ಆಯ್ತಾ ಪ್ರೇಮಕ್ಕ, ಒಂದ್ಸಲಿ ಮಾತಾಡ್ಕೊಂಡು ಫೋನ್ ನಂಬರ್ ಎಲ್ಲ
ನೀನ್ ಫೋನ್ ಮಾಡು, ಬರೋಣ. ನಾನು ಮನೆ ಹತ್ರ
ಒಬ್ಬರೇ ಇರ್ತಾರಲ್ಲ ಇವರು, ಇವ್ರಿಗೂ ಬೇಜಾರಾಗುತ್ತೆ.
ನೀನ್ ಫ್ರೀ ಟೈಮಲ್ಲಿ ಬಂದ್ರೆ ಇಬ್ರು ಒಟ್ಟಿಗೆ ಬಂದು.
ಓಕೆ, ಕಾರಲ್ಲಿ ಬಂದು ಬಂದು ಹೋಗ್ತಾರ. ಕಾರ್ ಇದೆಯಲ್ಲ ಹೆಂಗೂನು. ಮಕ್ಳು ಸ್ಕೂಲ್ ಕಳ್ಸ್ಬಿಟ್ಟು ಮಕ್ಳು ಬರೋ ಅಷ್ಟರಲ್ಲಿ ಮಾತಾಡ್ಸ್ಕೊಂಡು ಹೋಗ್ಬಿಡೋಣ.
ಅವ್ರು ಬರೋ ಅಷ್ಟ್ರಲ್ಲಿ ನಾವೇ
ಒಬ್ರೇ ಒಬ್ರೇ ಅಂತ ಫೀಲ್ ಮಾಡ್ಕೋಬೇಡಿ.
ಇಲ್ಲ.
ನಾನು ನಿಮ್ಗೆ ಅಕ್ಕನ ತರನೇ, ಅಕ್ಕನೇ ಇನ್ನೇನು. ನಿಮ್ಗೆ 20 ಅಲ್ವಾ, ನಂಗೆ 26, ಅದಕ್ಕೆ ನನ್ನ ಅಕ್ಕ. ಅವರು ನಿಮ್ಗೆ ಅಮ್ಮನ ತರನೇ,
ಅಮ್ಮನೆಯವರು.
ಆಂಟಿ ತರ ಅಂತ ಹೇಳಿದ್ನ, ಅಮ್ಮನ ತರ ಅಂತಾನೆ ಹೇಳಿದ್ದು.
ಎಲ್ಲ ಹಿಂಗೆಲ್ಲ ಬೇಡ, ಬೇಡ
ಆಂಟಿ ತರ ಅಂತ ಎಲ್ಲಿ ಹೇಳ್ದೆ ನಾನು?
ಚಿನ್ನ ತಾಳು.
ನೋಡಿ, ಇವರು ಅಷ್ಟೇ ನಿಮ್ಗೆ ಆಂಟಿ ತರಾನೇ.
ಬೇಡ.
ಅಲ್ಲ.
ಆಯ್ತು, ನಾವಿಬ್ರು ಆಂಟಿ ಅಂತ ಅಮ್ಮ ಅಂತ
ಇವರಿಬ್ರು ನೋಡಿ ಆಂಟಿ ಆಂಟಿ ತರಾನೇ ನೀವು, ಓಕೆನಾ?
ನೀವು ಬೇಡ ಹೋಗಿ, ನಾವು ಹೋಯ್ತು.
ಈಗ ನಾನು ಹೋದ್ರೆ ಕರ್ಕೊಂಡು ಹೋಗೋರು ಯಾರು ಇಲ್ಲ.
ಅದೇ ಎಲ್ಲೋ
ನಮ್ದೊಂಥರ ಗರ್ಲ್ಸ್ ಗ್ಯಾಂಗ್ ಆಗೋಯ್ತು ಇವಾಗ ಮನೇಲಿ.
ಇಲ್ಲ ಕಣಕ್ಕ.
ಬರೀ ಗರ್ಲ್ಸೇ ಇದೀವಿ ನಮ್ಮ ಮನೇಲಿ. ನನ್ಗೆ ಎರಡು ಮಕ್ಕಳು ಗರ್ಲ್ಸು, ಇವಳಿಗೊಂದು ಮಗು ಗರ್ಲು.
ಅಯ್ಯೋ ಚಿನ್ನು, ಚಿನ್ನು, ಇದು ಕವರ್.
ಕರ್ಕೊಂಡು ಬನ್ನಿ ನಾಳೆ. ನಾವೇನ್ ಹೇಳೋದೇನಿಲ್ಲ, ನೀವು ಬನ್ರಿ ಅದೇ ಸಾಕು. ಹೆಂಗೆ ಬನ್ರಿ ಅದೇ ಸಾಕು, ಬರ್ತಾರೆ. ಅದೇನಕ್ಕ, ನಾವು ಹಂಗೇನೆ. ನಾವು ಒಂದ್ 10 11 ಗಂಟೆ 12 ಗಂಟೆಲೆಲ್ಲ ಕರೆದಿದ್ವಿ, ಬರೋರು ಸುಮ್ಮನೆ.
ಇದು ಇಲ್ಲೇ ಇಟ್ಕೊಂಡಿರಿ. ಅಲ್ಲಿ ಸೀರೆ ತಂದವ್ರ ಅಮ್ಮ ಎರಡ ಅವನು ಇಲ್ಲೇ ತಂದು ಇಟ್ಕೊಳ್ಳಿ. ಏನಾದ್ರು ಬೇಕಾದ್ರೆ ಎಲ್ಲಾರು ಹೋಗೋದಾದ್ರೆ ಪೂಜೆ ಗಿಜೆ ಹಾಕೊಂಡು.
ಸ್ಯಾರಿ ಎಲ್ಲ ಹಾಕೊಳಕ್ ಬರುತ್ತಲ್ವಾ?
ಬರುತ್ತೆ.
ಎಲ್ಲ ಆಲ್ರೌಂಡರ್. ಕಾವ್ಯಕ, ಟ್ಯೂಷನಿಗೆ ಬಾ.
ಅವ್ರೇ ನೀನಾ? ನಿನ್ ಥರನೇ ಬರೀ ಡ್ರೆಸ್ ಹಾಕೊಂಡು.
ನಾನು ಸೀರೆ ಉಡ್ಕೋತೀನಿ. ನಾನು ನನ್ನ ರೀಲ್ಸ್ ಅಲ್ಲೆಲ್ಲ ಬರೀ ಸೀರೆಗಳಿರ್ತವೆ. ಏನಕ್ಕ, ನೆನ್ನೆ ಹೆಂಗ್ ಉಟ್ಕೊಂಡೋಗಿದೆ? ಸಖತ್ ಉಟ್ಕೊಂಡಿದ್ದಾರೆ. ಅದು ರೀಲ್ ಪೋಸ್ಟ್ ಮಾಡಿದೀನಿ ನೆನ್ನೆ, ಒಂದು ವ್ಲಾಗ್ ಪೋಸ್ಟ್ ಮಾಡಿದ್ನಲ್ಲ, ಅದ್ರ ರೀಲ್ ಪೋಸ್ಟ್ ಮಾಡಿದ್ದೀನಿ ನೋಡಿ.
ಇದೊಂದ್ ಸೆಟ್ ಇಟ್ಕೊ ಏಮ್ಮ, ಎಲ್ಲಾರು ಹೋಗೋದಾದ್ರೆ ಸುಮ್ಮನೆ ಹಾಕೊಂಡು ಆ ಕಡೆ ಕಾರಲ್ಲಿ ಹಾಕಲ್ಲಿ ಇಸ್ಕೊ.
ಆ್ಯಕ್ಚುಲಿ ನಾನು ಸ್ಯಾರೀಸ್ ಚೆನ್ನಾಗಿ ಉಡಿಸ್ತೀನಿ, ಉಡ್ಕೋತೀನಿ. ಅದು ನಂಗೆ ಇಷ್ಟ ಸ್ಯಾರಿ ಉಡ್ಕೊಳ್ಳೋದೆಲ್ಲ. ಬನ್ನಿ ನಾಳೆ, ಏನೇನಿದೆ ಏನೇನಿದೆ ಎಲ್ಲ ಇದೆ, ಅದೆಲ್ಲ ತಗೊಂಬರೋಣಂತೆ. ನಾನು ಚಿನ್ನ ಬೆಳ್ಳಿ ಮಾತ್ರ ಕೈಗೆ ಸಿಕ್ಬಿಡ್ತಲ್ಲ ಅಂದ್ಬಿಟ್ಟು ಬೇಗ ತಗೊಂಬಂದ್ಬಿಡ್ತೀನಿ. ಇದ್ರೆ ಸುಮ್ಮನೆ ಮಕ್ಳು ಇರ್ತಾರಲ್ಲ, ಅಲ್ಲಿ ಇಲ್ಲಿ ಹಾಕ್ಬಿಡ್ತಾರೆ ನಮ್ಮ ಮನೇಲಿ.
ಡ್ರೆಸ್ಗಳೆಲ್ಲ ಅವು ಎಲ್ಲ ಅರ್ವಾಡಾಕ್ಬಿಟ್ಟಿರ್ತಾರಲ್ವಾ?
ಹ್ಞೂ, ಎಲ್ಲ ಅರ್ವಾಡೋದಿಲ್ಲಿ ಎತ್ತಿಟ್ಟಕ್ ಹೋಗಿ ಅರ್ಧ ಕಳ್ದಾಗಿರ್ತಾರೆ. ನನ್ನ ಮನೇಲಿ ಎತ್ತಿಡ್ತೀನಕ್ಕ ಅಂತ ಹೋಗಿ ಅರ್ಧ ಕಳ್ದೋಗೋದು. ಅದಕ್ಕೆ
ಕಾವ್ಯ, ಇವಾಗ ಹೋಗ್ತೀಯಾ?
ಬೆಂಗ್ಳೂರ್ಗೆ ಹೋಗ್ಬೇಕೀಗ ಅವರು.
ಚಿನ್ನು, ಇದು ಹಾಕಲ್ಲ, ಹಾಕೊಂಡೋಗಿ ಎಲ್ಲಾರು ಹೋಗೋದಾದ್ರೆ ಸೀರೆಗೆ ಹಾಕೊಂಡ್
ಬಳೆ ಅವ್ರು ಕೊಡು, ಹಾಕೊಳ್ಳಿ. ಇದು ಹಾಕೊಳ್ಳಿ ಬಾ. ಅದು ಕರಿಬಳೆ ಹತ್ರಕ್ಕೆ ಮುಂದೆಗೆ ಹಾಕೊಂಡೋಗಿ.
ಎಲ್ಲಾದ್ರೂ ಹೋದ್ರೆ ಹಾಕೊಂಡು.
ಹೋಯ್ತಿರಲ್ಲ, ಹಾಕೊಂಡು ಹೋಗಿ ತಗೊಬಂದು ಇಟ್ಕೊಂಡು
ಹ್ಞೂ, ಹಾಕೊಂಡೋಗಿ. ಓ ಖಂಡಿತ ಹಾಕೊಂಡೋಗಿ, ನೀವೇ ಇಟ್ಕೊಳ್ಳಿ. ನಾವು ಹಂಗೆಲ್ಲ ನಮ್ದು ನಿಮ್ದು ಅನ್ನಲ್ಲ ನಾವು. ಬೇಕು ಅಂದ್ರೆ ಒಂದಿನ ಇಸ್ಕೊಂಡು ಹಾಕೊಂಡು ಹೋಗ್ತೀವಿ, ಬೇಕಾದ್ರೆ ಮತ್ತೆ ಕೊಟ್ಟು ಹೋಗ್ತೀವಿ ಅಷ್ಟೇ ನಾವು.
ಅಷ್ಟೇ. ನಮ್ದು ಅದೇ ಬುದ್ಧಿ, ಏನಾದ್ರೂ ಅಷ್ಟೇ.
ಚಿನ್ನ ಆಗ್ಲಿ ಬೆಳ್ಳಿ ಆಗ್ಲಿ ಆರ್ಟಿಫಿಷಿಯಲ್ ಆಗ್ಲಿ ಏನಾದ್ರೂ ಅಷ್ಟೇನೆ.
ಆ
ಫೋನ್
ಬೇಡ ಬೀಳ್ತಗಿ.
ಬಿಡು ಬಿಡು ಬಿಡು, ಸಟ್ ಪಟ್ ಬಿಡು ಅಂತ ಬಿಡು. ಹಂಗ್ ಬುಡ್ದಲ್ಲೇನೆ ಹಿಂಗ್ ಆಡ್ತಾರದು ಅವನು.
ಬಟ್ಟೆ ಹಾಕೊಳ್ಳಿ ತಡಿಯವ, ಲೈಟ್ ಆಫ್ ಮಾಡ್ಬಿಟ್ಟು.
ಹಾ, ಬಾಯ್, ಸಿ you.
ಅದು
ಏನ್ ಹೇಳಿದ್ರೆ ಕ್ಯಾಮ್ರಾ ಓಪನ್ ಮಾಡ್ತಾಳಲ್ಲ ಇವಳು.
ಬರೋಣ.
ಬಾಯ್ ಬಾಯ್, ಟಾಟಾ. ಬೆಳಗ್ಗೆ ಬನ್ನಿ ಮನೆಗೆ. ಹಾ,
ಇಲ್ಲಿ.
ಎಲ್ಲಮ್ಮ ಎಲ್ಲಮ್ಮ ಮುತ್ತಪ್ಪ.
ಹಾಕಮ್ಮನೆ. ಏ ಕೊಡೆ ಅವಳಿಗೆ, ಇಟ್ಟು ಕೊಡೆ.
ಇಟ್ಕೊತಿದ್ದೀನಿ.
ಅವಳು ಅಳ್ತಾಳಲ್ವಾ ಇಟ್ಟು ಬೇಕಂತ. ತಳಪ ತಳಪ.
ಇಲ್ಲ.
ತಳಪ ತಿನ್ನಪ್ಪ ನೀನು.
ತಳೆ ಎತ್ಕೊಳ್ಳ, ಕೊಡ ಕೊಡ ಕೊಡ.
ನನ್ ಕಡೆ ಡ್ಯಾನ್ಸ್ ಮಾಡ್ತಾ ಮಾಡ್ತಾ ಹಂಗೆ ಹಿಂಗ್ ಅನ್ಕೊಂಡ್ ಮನೆ. ಅಯ್ಯೋ ಇಡುಮ, ನನ್ ಕಡೆ ಏನಾದ್ರು ನೋಡ್ತಾಳೆ ನಂಗೆ. ಮಚ್ಚ ಅಮ್ಮ ಇಲ್ಲ, ಅಮ್ಮ ಕೇಳು, ಅಮ್ಮ ಇಲ್ಲ, ಅಮ್ಮ ಇಲ್ಲ ಕೇಳಿ. ಅಮ್ಮ ಇಲ್ಲವಾ? ಅಮ್ಮ ಇಲ್ಲ. ಇಲ್ಲಿ ಮತ್ತೆ ಕಡೆ, ಇಲ್ಲಿ ಮತ್ತೆ ಕಡೆ.
ಟೈ ಟೈ ಆಗಲ್ಲ.
ಹೆಂಗೆ ಮುತ್ತ ಕೊಡು, ಹೆಂಗೆ ಮುತ್ತ ಕೊಡು?
ಅಕ್ಕ ಟೈ ಕೊಟ್ಟ ರೇಷಿಕಂಗೆ.
ಕೊಟ್ರಾ ನಿಂಗೆ ಯೂನಿಫಾರ್ಮ್?
ನಂಗೆ ಕೊಟ್ಟಿಲ್ಲ.
ಮುತ್ತ ಕೊಡು ಹೆಂಗೆ?
ಸರಿ ಇರಲ್ಲ ಮಾತ್ರ.
ಮುತ್ತ ಕೊಡು, ಅಪ್ಪ ಮುತ್ತ ಕೊಡು, ಕೊಡು ಮುತ್ತ ಕೊಡು. ಥು, ಬ್ಯಾ, ಕ, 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 ಬ್ಯಾ, ಬ್ಯಾ.
ಶರ್ಟ್
ಹೆಂಗ್ ಕೊಡುದು, ಹೆಂಗ್ ಕೊಡುದು? ಹಿಂಗ್ ಹಿಡ್ಕೊಂಡು ಹೆಂಗ್ ಕೊಡುದು? ಕೊಡು. ಆ, ಯೇ, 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 ಯೇ.
ಅದು ಒಂದೇ ಮಾಡ್ಕೊಟ್ಟು.
ಉಂಡೆ ಬೇಡ, ಹೋಗೋ ನಡಿ, ಹೋಗೋ ನಡಿಪ್ಪ.
ಅದೇ.
ಬಾತ್ರೂಮ್ ಹೋಗ್ಬೇಕಾ? ಇಲ್ಲ ತೋರ್ಸು, ತೋರ್ಸ್ಲಾ? ಕೊಡ್ಲಾ ಈ ದುಡ್ಡ? ಕೊಡ್ಲ ದುಡ್ಡ? ದುಡ್ಡು ಕೊಡು, ದುಡ್ಡು ಕೊಡು, ಕೊಡ್ಲಾ? 5 ರೂಪಾಯ? 5 ರೂಪಾಯಿ ಕೊಡು. ಐದಂಜ ಪಬ್ಲಿಕ್ ಟಾಯ್ಲೆಟ್ ಅನ್ಕಂಡ ಕೊಡ. 5 ರೂಪಾಯಿ ಕೊಡಕ್ ಬಂದ ಮತ್ತೆ 5 ರೂಪಾಯಿ ಕೊಡಕ್ ಬಂದ ನೋಡವ. 10 ರೂಪಾಯಿ ತಾನೇ ಈಗ ಜೆಂಟ್ಸ್ಗೆ. ಮನೆಗೆ ಬಂದ್ವಿ. ಅಯ್ಯೋ, ಇದೆಲ್ಲ ಹಿಂಗೆ ಅಂಗಡಿ ಇದೆ ನೋಡಿ. ಬೆಳಗ್ಗೆ ಹೆಂಗೆ ಹೋಗಿದ್ವೋ, ಬೆಳಗ್ಗೆ ಹೆಂಗೆ ಹೋಗಿದ್ವೋ ಹಾಗೆ ಇದೆ. ನಾನು ಈಗ ಎಷ್ಟಕ್ಕೊಂದು ಮಲಗಿಸ್ದೆ ಬಂದು ಇವ್ನು ಕರ್ಕೊಂಡಿದ್ದೀನಿ. ಇದೆಲ್ಲ ಕ್ಲೀನ್ ಮಾಡಿಬಿಟ್ಟು ಇವಾಗ ಮಲ್ಕೋಬೇಕು. ಆಲ್ರೆಡಿ ಟೈಮ್ 11 ಗಂಟೆ ಆಗಿದೆ. ಇವಾಗ ಜಸ್ಟ್ ಮನೆಗೆ ಬಂದು ಮಲ್ಕೋತಾ ಇದ್ದೀನಿ. ಪಾರ್ಟ್ 1 ಪಾರ್ಟ್ 2 ನೋಡಿದ್ರಿ ಅಲ್ವಾ ನೀವು ವ್ಲಾಗ್ಸ್ನ? ಬಟ್ ನಾನು ಏನು ಹೇಳ್ತೀನಿ, ಈ ವಿಡಿಯೋ ಏನಾದರೂ ಇನ್ ಕೇಸ್ ಹುಡುಗಿಯವರ ಅಪ್ಪ ಅಮ್ಮ ನೋಡಿದ್ರೆ ಅಥವಾ ಯಾರಾದರೂ ನಿಮಗೆ ತೋರಿಸಿದ್ರೆ ನೀವೇನು ಭಯ ಪಡಬೇಡಿ. ನಮ್ಮಣ್ಣ ತುಂಬ ಚೆನ್ನಾಗಿ ನೋಡ್ಕೋತಾರೆ ನಿಮ್ಮ ಮಗಳನ್ನ. ಆ್ಯಂಡ್ ಆ ಥರ ಮಾಡಬಾರ್ದಿತ್ತು, ಮಾಡಿಬಿಟ್ಟಿದ್ದಾಳೆ, ಅವಳನ್ನ ಕ್ಷಮಿಸಿ. ಬಟ್ ಅವಳು ಚೆನ್ನಾಗಿರ್ತಾಳಲ್ವ ಲೈಫಲ್ಲಿ, ಅದು ತಾನೇ ಮೈನ್ ಬೇಕಾಗಿರೋದು ಅಪ್ಪ ಅಮ್ಮನಿಗೆ. ಸೊ ಚೆನ್ನಾಗಿರ್ತಾಳೆ ಅವಳು, ಯಾವತ್ತಿಗೂ ಕಷ್ಟಪಡಲ್ಲ. ಹೆಂಗಪ್ಪ ನಾಳೆ ಜೀವನ ಅಂತ ಅಂದ್ಕೊಳ್ಳೋ ಹಾಗಿಲ್ಲ. ತುಂಬ ಚೆನ್ನಾಗಿ ನೋಡ್ಕೋತಾರೆ ನಮ್ಮಣ್ಣ, ನಮ್ಮ ಅಜ್ಜಿ ಎಲ್ಲರೂ ಚೆನ್ನಾಗಿ ನೋಡ್ಕೋತಾರೆ. ನೀವೇನು ವರಿ ಮಾಡ್ಕೋಬೇಡಿ. ಆ್ಯಂಡ್ ಅವರು ತಪ್ಪು ಮಾಡಿದ್ರು ಅಂತ ಏನು ಕೇಳಬೇಕು? ತುಂಬ ಜನ ಅವ್ರವ್ರ ಪ್ರೀತಿನ ಉಳಿಸ್ಕೊಳ್ಳೋದಕ್ಕೆ ಮದುವೆ ಆಗ್ತಾರೆ. ಬಟ್ ಅಪ್ಪ ಅಮ್ಮನ್ನ ಒಪ್ಪಿಸಿ ಮದುವೆ ಆಗಬೇಕು. ನೀವು ಆ ಥರ ಒಂದು ಬಾಂಡಿಂಗ್ನ ಮಕ್ಕಳು ನಿಮ್ಮನ್ನ ಬಿಟ್ಟು ಹೋಗೋದೇ ಬೇಡ.
ಅನ್ನೋ ಥರ ಬಾಂಡಿಂಗ್ಸ್ನ ಪೇರೆಂಟ್ಸ್ ಬೆಳೆಸ್ಕೋಬೇಕು ಮಕ್ಳ ಹತ್ರ. ಆವಾಗ ಏನೇ ಮಾಡಿದ್ರು ಮಕ್ಕಳು ಬಿಟ್ಟೋಗೋದಿಲ್ಲ. ಒಂದು ಸ್ಟೇಜಲ್ಲಿ ಏನು ಅನ್ಸ್ಬಿಡುತ್ತೆ ಅಂದರೆ, ಹೋದರೆ ಸಾಕಪ್ಪ ನನಗೆ ಅವ್ರ ಮನೆಯಿಂದ ಅನ್ಸ್ಬಿಟ್ಟಿರುತ್ತೆ ಮಕ್ಕಳಿಗೆ. ಆ ಟೈಮಲ್ಲಿ ಈ ಥರ ಆಗೋ ಚಾನ್ಸಸ್ ಇರುತ್ತೆ ಅಷ್ಟೇ. ಸೊ ಇವತ್ತು ಅದೇ ಆಗಿದ್ದು, ಹೋದರೆ ಸಾಕಪ್ಪ ನನಗೆ, ಯಾವುದಾದ್ರೂ ಒಂದು ಜೀವನ, ಒಳ್ಳೆ ಜೀವನ ಸಿಕ್ಕರೆ ಸಾಕು ಅಂತ ಹುಡುಗಿಗೆ ಅನ್ನಿಸ್ಬಿಟ್ಟಿದೆ ಅವ್ರ ಮನೇಲಿ. ಆ ಥರ ಬಂದಿದ್ರು, ಆ ಥರ ಬಂದಿದ್ದವರು. ಆ್ಯಂಡ್ ಅದೇ ಹೇಳೋದು ನಾನು, ತುಂಬ ಜನ ಬೈಕೋತೀರ ನಮ್ಮನ್ನು, ಹಿಂಗೆ ಮಾಡಿಬಿಟ್ರಲ್ಲ ಹುಡುಗಿ ನಿಮ್ಮ ಕಡೆಯವರಾಗಿದ್ರೆ ಹಿಂಗೆ ಮಾಡ್ತಿದ್ರಾ ಅಂತ. ಖಂಡಿತವಾಗ್ಲೂ ಅವ್ರಿಗೆ ಇಷ್ಟ ಅಂತಂದ್ಮೇಲೆ ನಾವೇನು ಮಾಡೋಕ್ಕಾಗುತ್ತೆ? ಅವರೇ ಇಷ್ಟಪಟ್ಟು ಮದುವೆ ಆಗ್ತಿದ್ದಾರೆ ಅಂತ ಅಂದಮೇಲೆ ನಾವು ಜೊತೆ ನಿಂತ್ಕೊಂಡು ಸಪೋರ್ಟ್ ಮಾಡ್ಬೋದು, ಬಿಟ್ಟರೆ ನಾವು ಫೋರ್ಸ್ಫುಲಿ ಯಾರನ್ನು ಮದುವೆ ಮಾಡಿಸಿಲ್ಲ. ಅವ್ರು ತುಂಬ ಇಷ್ಟಪಟ್ಟು ಮದುವೆ ಆಗಿದ್ದಾರೆ, ತುಂಬ ಚೆನ್ನಾಗಿರ್ತಾರೆ. ನಾನು ಗ್ಯಾರಂಟಿ ಕೊಡ್ತೀನಿ, ನಮ್ಮ ಅಣ್ಣನ ಬಗ್ಗೆ ನಾನು ಗ್ಯಾರಂಟಿ ಕೊಡ್ತೀನಿ, ತುಂಬ ಸಖತ್ತಾಗಿ ನೋಡ್ಕೋತಾರೆ ಅವ್ರ ವೈಫ್ನ, ಪಾರ್ಟ್ನರ್ನ. ಸೊ ವ್ಲಾಗ್ನ ಎಂಡ್ ಮಾಡೋ ಟೈಮ್ ಬಂತು. ಆ್ಯಂಡ್ ನಾನು ನೋಡಿದ ಮಟ್ಟಿಗೆ ಅವ್ರ ಅಣ್ಣ ತಮ್ಮ ಇದ್ರಲ್ಲ, ನಮ್ಮ ಅಣ್ಣಂದ್ರು, ಅವ್ರಿಬ್ರು ಅಷ್ಟೇ, ಯಾರಿಗೂ ಎದ್ರಲ್ಲ ಅವರು. ಅವ್ರು ಕಾನ್ಫಿಡೆಂಟ್ ಆಗಿದ್ದಾರೆ. ನಾನು ನನ್ನ ಹೆಂಡ್ತಿ ನಾನು ಚೆನ್ನಾಗಿ ನೋಡ್ಕೋತೀನಿ, ಯಾರಾದರೂ ಬರಲಿ ನಾನು ಹೇಳ್ತೀನಿ, ನಾನು ಹೌದು ನನ್ನ ಮದುವೆ, ನಾನು ಪ್ರೀತಿಸ್ತೀನಿ, ನಾನು ಮದುವೆ ಆಗಿದ್ದೀನಿ. ಮದುವೆ ಆಗಲೇಬೇಕು ಯಾವುದೇ ಹೆಣ್ಮಕ್ಳಾಗಲಿ, ಅದು ಅರೇಂಜ್ ಮ್ಯಾರೇಜ್ ಆಗಲಿ, ಅದು ಲವ್ ಮ್ಯಾರೇಜ್ ಆಗಲಿ, ಇಲ್ಲ running in the mountain run run ಮದುವೆ ಆಗಲಿ, ಯಾವ ಮದುವೆ ಆದ್ರೂ ಹೆಂಗೆ ಆದ್ರೂ ಹೆಣ್ಮಕ್ಳು ಜೀವನ ನಮ್ಮ ಕೈಲೇ ಇರುತ್ತೆ. ನಾವು ಮದುವೆ ಆದ್ಮೇಲೆ ನಾವು ಹೆಂಗಿರ್ತೀವಿ, ಏನು ಎತ್ತ ಅಂತ ಹಣೆ ಬರಹ ಚೇಂಜ್ ಆಗುತ್ತೆ. ಮದುವೆ ಆದಮೇಲೆ ಎಷ್ಟೋ ಜನಕ್ಕೆ ಜೀವನ ಚೇಂಜ್ ಆಗೋದು. ಒಳ್ಳೆ ಪಾರ್ಟ್ನರ್ ಸಿಕ್ಕರೆ ಲೈಫ್ ಪೂರ್ತಿ ಚೆನ್ನಾಗಿರುತ್ತೆ. ಕೆಲವ್ರಿಗೆ ಪಾರ್ಟ್ನರ್ ಸರಿಯಾಗಿ ಸಿಗಲ್ಲ, ಲೈಫ್ ತುಂಬ ಹಾಳಾಗ್ಬಿಟ್ಟಿರುತ್ತೆ. ಸೊ ಹಂಗೇನಿಲ್ಲ, ಇವಾಗ ಹೆಂಗೋ ಏನೋ ಎಲ್ಲರಿಗೂ ಗೊತ್ತಿರೋ ಅಷ್ಟು ನನಗೇನು ಗೊತ್ತಿಲ್ಲ ಲೈಫ್ ಬಗ್ಗೆ. ಅಷ್ಟು ಲೈಫ್ ಬಗ್ಗೆ ನಾನು ತಲೆ ಕೆಡಿಸ್ಕೊಳ್ಳೋಕೆ ಹೋಗೋದಿಲ್ಲ. ಗೋ ವಿತ್ ಫ್ಲೋ ಅಂತಾರಲ್ಲ, ಹಾಗೆ ನಾನು ಹೋಗ್ತಾ ಇರ್ತೀನಿ. ಹೆಂಗೆ ಹೋಗ್ತಿರುತ್ತೋ, ನಾಳೆ ಹೆಂಗೆ ಹೋಗುತ್ತೋ ಹಂಗೆ ಕರ್ಕೊಂಡು ಹೋಗ್ತಾ ಇರುತ್ತಲ್ಲ, ಹೋಗ್ತಾ ಇರ್ತೀವಿ. ಕೃಷ್ಣ ಇದ್ದಾರೆ ಜೊತೇಲಿ ಅಂತ ಅಂದ್ಕೊಂಡು. ಸೊ ಇವತ್ತು ಇಲ್ಲಿವರೆಗೂ ಈ ವ್ಲಾಗ್ನ ನೋಡಿರೋರ್ಗೆಲ್ಲರಿಗೂ thank you so much.
ಯಾರ್ದಾಗ ಸ್ಯಾರಿ ಪಿನ?
ಯಾರೂ ಹಿಂಗೆ ಮಾಡಬೇಡಿ, ಒಂದ್ಸಲಿ ನಿಮ್ಮ ಅಪ್ಪ ಅಮ್ಮ ಹತ್ರ ನಿಮ್ಮ ಪ್ರೀತಿ ವಿಷಯನ ಮಾತಾಡಿ. ಅವ್ರು ಒಪ್ಪಿಗೆ ಕೊಟ್ಟರೆ ಮದುವೆ ಆಗಿ, ಒಪ್ಪಿಗೆ ಕೊಟ್ಟಿಲ್ಲ ಅಂತಂದರೆ ಹಿಂಗೆ ಹಿಂಗೆ ಅಂತ ಅರ್ಥ ಮಾಡಿಸಿ ಮದುವೆ ಆಗಿ. ಹಿಂಗೂ ಒಪ್ಪಲಿಲ್ಲ, ಬೇಡವೇ ಬೇಡ ಹಾಗೆ ಹಿಂಗೆ ಅಂತ ಏನಾದರೂ ದರ್ಪ ತೋರಿಸಿದ್ರು ಅಂತ ಅಂದ್ರೂ ಅವ್ರಿಗೆ ಖಾಲಿ ಬಿದ್ದಾರು ಕೇಳ್ಕೊಂಡು ಮದುವೆ ಆಗಿ ಅಂತ ಹೇಳ್ತೀನಿ. ಅಪ್ಪ ಅಮ್ಮನ್ನ ಬಿಟ್ಟು ಮದುವೆ ಆಗಿ ಸಾಧಿಸುವಂಥದ್ದು ಏನೂ ಇರೋದಿಲ್ಲ ಲೈಫಲ್ಲಿ. ಅದೇನೋ ಹೇಳ್ತಾರಲ್ಲ, ಅಪ್ಪ ಅಮ್ಮನ್ನ ಆಚೆ ಇಟ್ಟೋ ಅಥವಾ ಪಕ್ಕಕ್ಕೆ ಸರಿಸ್ಬಿಟ್ಟು ನಾವು ಇನ್ನೊಬ್ರ ಹತ್ರ ಹೋಗೋದು ಅವಶ್ಯಕತೆ ಇರಲ್ಲ. ಅಪ್ಪ ಅಮ್ಮನೇ ಎಲ್ಲ. ಅವ್ರ ಜನ್ಮ ಕೊಟ್ಟಿಲ್ಲ ಅಂತಂದರೆ ನಮಗೆ ಇವತ್ತು ಈ ಪಾರ್ಟ್ನರ್ ಸಿಗ್ತಾ ಇರಲಿಲ್ಲ. ಅವತ್ತು ಅವ್ರ ಜನ್ಮ ಕೊಟ್ಟಿದ್ದಕ್ಕೇನೆ ಇವತ್ತು ನಮಗೆ ಈ ಪಾರ್ಟ್ನರ್ ಸಿಕ್ಕಿದ್ದು ಅಂತ ಅನ್ಕೋಬೇಕು. ಸೊ ಇಷ್ಟ ನಾನು ಹೇಳಕ್ಕೆ ಇಷ್ಟಪಡೋದು. ಎಲ್ರಿಗೂ ಅವ್ರ ಬುದ್ಧಿ ಅವ್ರ ಕೈಲಿರುತ್ತೆ ಅಂತ ನನಗೆ ಗೊತ್ತು. ಆ್ಯಂಡ್ ಇಲ್ಲಿವರೆಗೂ ನನ್ನ ವ್ಲಾಗ್ಸ್ ನೋಡಿದ್ದಕ್ಕೆ thank you so much. ನಿಮಗೆ ಈ ವ್ಲಾಗ್ ಇಷ್ಟ ಆಗಿದ್ರೆ ಒಂದು ಲೈಕ್ನ ಕೊಟ್ಟು ಸಪೋರ್ಟ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ನೆಕ್ಸ್ಟ್ ವ್ಲಾಗ್ ಬರುತ್ತೆ ಬೇಗನೆ. Thank you.